ನಮಸ್ಕಾರ. ಸರ್ಕಾರಿ ಉದ್ಯೋಗ ಸಿಕ್ಕೇ ಸಿಗುತ್ತೆ. ಎಸ್ಪೆಷಲಿ ಗೌರ್ನಮೆಂಟ್ ಜಾಬಿಗೆ ಟ್ರೈ ಮಾಡ್ತಾ ಇರೋದು, ಸ್ಟೇಟ್ ಗೌರ್ನಮೆಂಟ್ ಜಾಬನ್ನು ಆಗಿರಲಿ, ಸೆಂಟ್ರಲ್ ಗೌರ್ನಮೆಂಟ್ ಜಾಬನ್ನು ಆಗಿರಲಿ, ಏಡೆಡ್ ಸ್ಕೂಲು ಕಾಲೇಜುಗಳನ್ನು ಆಗಿರಲಿ, ಸರ್ಕಾರಿ ಉದ್ಯೋಗ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಈ ಮಂತ್ರ ಪಠಿಸಿ ನೋಡಿ. ಯಾವ ಮಂತ್ರ ಅಂತ ಹೇಳ್ತಾ ಹೋಗ್ತೀನಿ, ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನೀವೊಬ್ಬರೇ ಗೌರ್ಮೆಂಟ್ ಜಾಬ್ ತೊಗೊಂಡು ಸುಮ್ಮನೆ ಆಗೋದಲ್ಲ, ಭಾಳ ಜನ ಲಕ್ಷಾನುಗಟ್ಟಲೆ ಟ್ರೈ ಮಾಡ್ತಿರ್ತಾರೆ ಸರ್ಕಾರಿ ಉದ್ಯೋಗಕ್ಕೆ. ಹಗಲು ರಾತ್ರಿ ಕಷ್ಟಪಟ್ಟು ಎ ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ಓದ್ತಿರ್ತಾರೆ, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಬರಿತಿರ್ತಾರೆ. ಎಷ್ಟೋ ಜನ ದುಡ್ಡು ಕೊಟ್ಬಿಟ್ಟಿರ್ತಾರೆ, ಸರ್ಕಾರಿ ನೌಕರಿ ಕೊಡಿಸ್ತೀನಿ ಅಂತಂದ್ಬಿಟ್ಟು ದುಡ್ಡು ಇಸ್ಕೊಂಬಿಟ್ಟಿರ್ತಾರೆ ಎಷ್ಟೋ ಜನ. ಇವರು ದುಡ್ಡುಗಳು ಕೊಟ್ಬಿಟ್ಟಿರ್ತಾರೆ ಅವರಿಗೆ ಲಕ್ಷಗಟ್ಟಲೆ, ಅವ್ರ ಹಿಂದೆ ಅಲದಾಡ್ತಿರ್ತಾರೆ. ಎಲ್ಲರಿಗೂ ಶೇರ್ ಮಾಡಿರಿ, ಫಾರ್ವರ್ಡ್ ಮಾಡಿರಿ. ಸರ್ಕಾರಿ ಉದ್ಯೋಗ ಸಿಗುವ ಏಕೈಕ ಮಂತ್ರ ಪಠಿಸಿದಾಗ ಮಾತ್ರ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಮೊದಲು ನೋಡಿ, ಸರ್ಕಾರಿ ಉದ್ಯೋಗ ಸಿಗಬೇಕು ಅಂತಂದರೆ ಎಸ್ಪೆಷಲಿ ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ನೀವು ನಿಮ್ಮದು ಯಾವುದೇ ಲಗ್ನ ಆಗಿರಲಿ, ಯಾವುದೇ ತಿಥಿ ಯೋಗ ಕರಣ ಪಾದ ಆಗಿರಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಒಂದನೇ ಮನೆ ಅಂದರೆ ನೀವು ಆರನೇ ಮನೆ ಅಂದರೆ ವೃತ್ತಿ ಸ್ಥಾನ, ಕೆಲಸ ಸಿಗುವ ಮನೆ ಆರನೇ ಮನೆ ಇರಬೇಕು. ಜೊತೆಗೆ ಹತ್ತನೇ ಮನೆ ಉದ್ಯೋಗ ಸ್ಥಾನ. ಒಂದನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಲಾಭಸ್ಥಾನ ಬಂದಿದ್ದರೆ ದಶಾಭುಕ್ತಿಗಳಲ್ಲಿ ಉದ್ಯೋಗ ಸಿಗುತ್ತೆ ಅಂತ ಹೇಳ್ತೀವಿ. ಸರ್ಕಾರಿ ಉದ್ಯೋಗ ಆಗ್ಬೋದು, ಪ್ರೈವೇಟು ಉದ್ಯೋಗ ಆಗ್ಬೋದು, ಖಾಸಗಿ ಉದ್ಯೋಗ ಆಗ್ಬೋದು, ಅರ್ಥ ಮಾಡ್ಕೊಳ್ಳಿ. ಇನ್ನು ಎರಡನೇದು, ಕಷ್ಟಪಟ್ಟು ಓದಬೇಕು. ಕಷ್ಟಪಟ್ಟು ಓದಿ ಸರ್ಕಾರಿ ನೌಕರಿ ಗೌರ್ಮೆಂಟ್ ಜಾಬ್ ತಗೊಬೇಕು. ನೀವು ಎಸ್ಪೆಷಲಿ ಈ ಓದೋ ಟೈಮಲ್ಲಿ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋ ಟೈಮಲ್ಲಿ ಸರ್ಕಾರಿ ಉದ್ಯೋಗಕ್ಕೆ ಹೋಗೋ ಸಮಯದಲ್ಲಿ ನಿಮಗೆ ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿರಬೇಕು. ಎಕ್ಸಾಮ್ ಬರೆಯೋ ಟೈಮಲ್ಲೂ ಈ ದಶಾಭುಕ್ತಿಗಳಲ್ಲಿ ಈ ಮನೆ ಬಂದಿರಬೇಕು. ಎರಡನೇದು, ನೀವು ಇಂಟರ್ವ್ಯೂಗೆ ಹೋಗ್ತಿರಲ್ಲ, ಇಂಟರ್ವ್ಯೂಗೆ ಹೋಗೋ ಟೈಮಲ್ಲಿ ಈ ಮನೆಗಳಿರಬೇಕು. ಮತ್ತು ಸರ್ಕಾರದಿಂದ ಅಪಾಯಿಂಟ್ಮೆಂಟ್ ಆರ್ಡ್ರು ಇಶ್ಯೂ ಮಾಡ್ತಾರಲ್ಲ ಲೆಟ್ರು, ಮನೆಗೆ ಬಂದಾಗ ಈ ಒಂದನೇ ಮನೆ, ಆರನೇ ಮನೆ, ಹತ್ತನೇ ಮನೆ ಇರಬೇಕು. ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋ ಟೈಮಲ್ಲೂ ಅಷ್ಟೇ, ಇಂಟರ್ವ್ಯೂಗೆ ಹೋಗೋ ಟೈಮಲ್ಲೂ ಅಷ್ಟೇ ಈ ಮನೆಗಳಿದ್ದರೆ ಉದ್ಯೋಗ ಸಿಗುತ್ತೆ ಅಂತೀವಿ. ಯಾಕಂದರೆ ಒಂದನೇ ಮನೆ ಅಂದರೆ ನೀವು ಆಗ್ತೀವಿ, ಆರನೇ ಮನೆ ಅಂದರೆ ಸೇವೆ, ಸರ್ವೀಸ್ ಮನೆ.
ಕೆಲಸದ ಮನೆ ಆರನೇ ಮನೆ, ಬ್ಯುಸಿ ಮನೆ ಆರನೇ ಮನೆ, ಉದ್ಯೋಗ ಮಾಡೋ ಮನೆ ಆರನೇ ಮನೆ. ಆರನೇ ಮನೆ ಇದ್ದರೆ ಗೌರ್ಮೆಂಟ್ ಜಾಬು. ಹತ್ತನೇ ಮನೆ ಉದ್ಯೋಗ ಮಾಡೋ ಮನೆ, ಉದ್ಯೋಗದಿಂದ ನೇಮ್ ಅಂಡ್ ಫೇಮ್, ಹೆಸರು ಕೀರ್ತಿ ಬರೋವಂಥ ಮನೆ. ಹನ್ನೊಂದನೇ ಮನೆ ಲಾಭ. ಈ ಮನೆಗಳಿದ್ದರೆ ಸರ್ಕಾರಿ ಉದ್ಯೋಗ, ಗೌರ್ನಮೆಂಟ್ ಜಾಬ್ ಸಿಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ, ಅಥವಾ ಪ್ರೈವೇಟ್ ಜಾಬು. ಜೊತೆಗೆ ಐದನೇ ಮನೆ ಬಂದರೆ ಸಿಗೋದಿಲ್ಲ. ಮೂರನೇ ಮನೆ ಐದನೇ ಮನೆ ಬಂದರೆ ಸಿಗಲ್ಲ, ಜಾಬ್ ಕೊಡಲ್ಲ. ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದರೆ ಗೌರ್ಮೆಂಟ್ ಜಾಬಿಗೆ ಎಕ್ಸಾಮ್ ಬರೆದು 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 ಸಾಕಾಗ್ಬಿಟ್ಟಿರ್ತೀರ, ಸಾಕಾಗ್ಬಿಟ್ಟಿರ್ತೀರ. ಅಪ್ಲಿಕೇಶನ್ನುಗಳು ಹಾಕಿ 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 ಸುಸ್ತಾಗ್ಬಿಟ್ಟಿರ್ತೀರ, ಎಕ್ಸಾಮುಗಳು ಬರೆದು ಸುಸ್ತಾಗಿರ್ತೀರ, ಸಿಗಲ್ಲ. ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಜಾಬುಗಳು ಸಿಗಲ್ಲ. ಇನ್ನು ಮಂತ್ರಕ್ಕೆ ವಿಷಯಕ್ಕೆ ಬರ್ತೀನಿ. ಯಾವ ಮಂತ್ರ ಪಠಿಸಿದರೆ ನಿಮಗೆ ಸಿಗುತ್ತೆ ಅಂತಂದರೆ, ಪ್ರತಿದಿನ ಬೆಳಗ್ಗೆ ಆರರಿಂದ ಎಂಟು ಗಂಟೆ ಒಳಗಡೆ ಆದಿತ್ಯ ಹೃದಯ ಪಾರಾಯಣ ಸ್ತೋತ್ರ, ಆದಿತ್ಯ ಹೃದಯ ಪಾರಾಯಣ ಸ್ತೋತ್ರ ಭಾನುವಾರದಿಂದ ಸ್ಟಾರ್ಟ್ ಮಾಡಬೇಕು. ಪ್ರತಿದಿನ ಮೂರು ಬಾರಿ ಪಠಣೆ ಮಾಡಬೇಕು. ಕೇಳೋದಲ್ಲ, ಯೂಟ್ಯೂಬಲ್ಲಿ ಆನ್ ಮಾಡ್ಕೊಂಡು, ಮೊಬೈಲಲ್ಲಿ ಆನ್ ಮಾಡ್ಕೊಂಡು ಕೇಳೋದಲ್ಲ, ಪಠಿಸ್ಬೇಕು. ಪ್ರತಿದಿನ ಮೂರು ಬಾರಿ ಮಿನಿಮಮ್, ಮೂರು ಬಾರಿ ಅಥವಾ ಐದು ಬಾರಿ ಮಿನಿಮಮ್ ಪಠಿಸ್ಬೇಕು ಅದನ್ನು. ಅದು ಬಿಟ್ಟರೆ ನಿಮಗೆ ಇನ್ನೊಂದು ಮಂತ್ರ, ಓಂ ನಮೋ ಭಗವತೆ ವಾಸುದೇವಾಯ ಮಮ ಸಕಲ ಕಾರ್ಯಂ ಸಿದ್ಧಿಂ ಕುರು ಕುರು ಸ್ವಾಹ. ಓಂ ನಮೋ ಭಗವತೆ ವಾಸುದೇವಾಯ ಮಮ ಸಕಲ ಕಾರ್ಯಂ ಸಿದ್ಧಿಂ ಕುರು ಕುರು ಸ್ವಾಹ ಅಂತ ಮಂತ್ರ ಲಕ್ಷಗಟ್ಟಲೆ ಜಪ ಆಗಬೇಕು. ಮಿನಿಮಮ್ ಐವತ್ತು ಲಕ್ಷ, ಐವತ್ತು ಲಕ್ಷ, ಎಂಬತ್ತು ಲಕ್ಷ ಪಠಿಸ್ಬೇಕು ಮಂತ್ರ. ಹಿಂದಿನ ಕಾಲದಲ್ಲಿ ತ್ರೇತಾಯುಗದಲ್ಲಿ, ದ್ವಾಪರ ಯುಗದಲ್ಲಿ ಮಂತ್ರಕ್ಕೆ ಭಗವಂತ ಬರ್ತಾ ಇದ್ದ, ಮಂತ್ರಕ್ಕೆ ಬಂದು ಆಶೀರ್ವಾದ ಮಾಡ್ತಿದ್ದ, ಇಷ್ಟಾರ್ಥಗಳು ಸಿದ್ಧಿ ಮಾಡ್ಕೊಂಡರು. ಇದು ಕಲಿಯುಗ. ನೂರ ಎಂಟು ಬಾರಿ, ಸಾವಿರದ ಎಂಟು ಬಾರಿ ಹೇಳಿದರೆ ವರ್ಕ್ ಆಗಲ್ಲ, ಹೇಳ್ತಾ ಇದ್ದೀನಿ. ಲಕ್ಷಗಟ್ಟಲೆ ಮಂತ್ರ ಪಠಿಸಿದಾಗ ಮಾತ್ರ ಖಂಡಿತವಾಗ್ಲೂ ಸರ್ಕಾರಿ ಉದ್ಯೋಗ ಸಿಕ್ಕೇ ಸಿಗುತ್ತೆ. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿರಿ, ಫಾರ್ವರ್ಡ್ ಮಾಡಿರಿ. ನಮಸ್ಕಾರ.